ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿನ್ನೆಯ ಎಪಿಸೋಡನ್ನು ಒಂದು ಕಡೆ ನೋಡೋದಾದರೆ, ನಿನ್ನೆ ಎಪಿಸೋಡಲ್ಲಿ ಸೂರ್ಯ ಮತ್ತು ಮೀನಾ ಮನೆ ಬಿಟ್ಟು ಹೋಗೋಕ್ಕೆ ರೆಡಿ ಆಗ್ತಾರೆ. ಅದೇ ರೀತಿ ರಂಗನಾಥ್ನು ಕೂಡ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ಶಾಂತಿ ತನ್ನ ಒಂದು ಬದಲಾವಣೆನ ಮಾಡ್ತಾಳೆ. ಏನಪ್ಪ ಅಂದರೆ ಸೂರ್ಯ ಮತ್ತು ಮೀನಾ ಮನೆಯಿಂದ ಆಚೆ ಹೋಗೋದು ಬೇಡ ಅಂತ. ಅದೇ ಹಂತದಲ್ಲಿ ಸೂರ್ಯ ಅವರ ಅಪ್ಪಂಗೆ ಒಂದು ಮಾತು ಕೊಡ್ತಾನೆ, ಯಾವಾಗ ರವಿ ಶ್ರುತಿ ಬಂದು ನಿನ್ನನ್ನು ಚೆನ್ನಾಗೇ ನೋಡ್ಕೊಂತೀನಿ ಅಂತ ಹೇಳ್ತಾರೋ ಆವಾಗ ನಾನು ಮತ್ತು ಮೀನಾ ತಕ್ಷಣವೇ ಮನೆ ಬಿಟ್ಟು ಹೋಗ್ತೀವಿ ಅನ್ನೋ ಒಂದು ಮಾತನ್ನ ಕೊಡ್ತಾನೆ ಅಂತ ಹೇಳ್ಬೋದು. ಇದರಿಂದ ರಂಗನಾಥ್ ಮನಸ್ಸಿಗೂ ಕೂಡ ಬಹಳ ಬೇಜಾರಾಗುತ್ತೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ನೋಡೋದಾದರೆ ರವಿನ ಹೇಗಾದರೂ ಮನೆಯಿಂದ ಆಚೆ ಹಾಕಬೇಕನ್ನೋದು ವಾಸುದೇವ್ ಐಡಿಯಾ. ಮಗಳಿಗೆ ಒಂದು ಬೇರೆ ಮದುವೆ ಮಾಡಬೇಕನ್ನೋ ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಈಗಾಗಲೇ ರಂಗನಾಥ್ ಕುಟುಂಬದ ಮೇಲೆ ಆಪಾದನೆ ಹಾಕಿ ಅದೇ ರೀತಿ ಮೀನಾ ಸೂರ್ಯನ ಮೇಲೆ ಕೆಟ್ಟ ಅಭಿಪ್ರಾಯ ಬರುವಂತೆ ಮಾಡಿದ್ದೇ ವಾಸುದೇವ್ ಮತ್ತು ಅವನ ಹೆಂಡತಿ ಅಂತ ಹೇಳ್ಬೋದು. ಅದೇ ರೀತಿ ಶ್ರುತಿನ ಯಾವ ರೀತಿ ಮಾಸ್ಟರ್ ಪ್ಲ್ಯಾನ್ ಮಾಡಿ ಮನೆಗೆ ವಾಪಸ್ ಕರೆಸ್ಬೇಕು ಆ ರೀತಿ ಕರೆಸಿದ್ದಾರೆ ಅಂತ ಹೇಳ್ಬೋದು. ಆದರೆ ಇಲ್ಲಿ ರವಿಯ ಮೇಲೆ ಅವರಿಗಿನ್ನೂ ಸಿಟ್ಟು ಕಮ್ಮಿ ಆಗಿಲ್ಲ ಅಂತ ಹೇಳ್ಬೋದು. ರವಿ ತನ್ನ ಮಗಳನ್ನ ಓಡಿಸ್ಕೊಂಡು ಹೋಗಿದ್ದಾನೆ. ಅದರಲ್ಲದೆ ರಂಗನಾಥ್ನ ಮಗ ಸೂರ್ಯನ ತಮ್ಮ ಅಂತಲೇ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಇವರ ಮೇಲೆ ಅಂದರೆ ವಾಸುದೇವನಿಗೆ ರವಿ ಮೇಲೆ ಬಹಳಷ್ಟು ಕೋಪ ಇದೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಇಲ್ಲಿ ಇನ್ನೊಂದು ಕಡೆ ಏನಾಗ್ತಿದೆಯಪ್ಪ ಅಂದರೆ ರವಿನೂ ಕೂಡ ಶ್ರುತಿ ಜೊತೆಗೆ ಜಗಳ ಆಡಿದ್ದಾನೆ ಅಂತ ಹೇಳ್ಬೋದು. ನೀನು ನಮ್ಮನೆ ಬಾ ಅಂತಲೇ ಹೇಳ್ತಿದ್ದಾನೆ. ಆದರೆ ನಾನು ಶ್ರುತಿ ನಾನು ಸಾಯೋವರೆಗೂ ಬರಲ್ಲ, ಯಾರು ಬದಲಾವಣೆ ಆದರೂ ಕೂಡ ನಾನು ನಮ್ಮ ಅಪ್ಪ ಅಮ್ಮನ ಬಿಟ್ಟು ಬರಲ್ಲ ಅನ್ನೋದು ಶ್ರುತಿ ವಾದ ಅಂತ ಹೇಳ್ಬೋದು. ಅದೇ ರೀತಿ ರವಿನೂ ಕೂಡ ನಾನು ನಿಮ್ಮ ಮನೇಲಿ ಇರಲ್ಲ ಅನ್ನೋದು ಇದು ರವಿ ವಾದ ಅಂತಲೇ ಹೇಳ್ಬೋದು. ಅದೇ ರೀತಿ ಕೊನೆಗೆ ವಾಸುದೇವ್ ಮತ್ತು ವಾಸುದೇವ್ ಹೆಂಡತಿ ಬಂದು ಈ ನಿಮ್ಮ ಅಣ್ಣನೇ ತಪ್ಪು ಮಾಡಿದ್ದು ಹಾಗೆ ಹೀಗೆ ಅನ್ನೋದನ್ನ ಅವನ ತಲೆಗೆ ತುಂಬಿದ್ರು ಅಂತಲೇ ಹೇಳ್ಬೋದು ರವಿ ತಲೆಗೆ. ಅದನ್ನು ಸ್ವಲ್ಪ ಅಂದರೆ ಪೂರ್ತಿಯಾಗಿ ನಂಬಿಲ್ಲ ಅಂದರೂ ಕೂಡ ನಿಧಾನವಾಗಿ ನಂಬ್ತಾನೆ ರವಿ ಅಂತ ಹೇಳ್ಬೋದು. ಆದರೆ ಇನ್ನೊಂದು ಕಡೆ ಮಾಸ್ಟರ್ ಪ್ಲ್ಯಾನ್ ಏನು ನಡೀತಾ ಇದೆ ಅಂದರೆ ಹೇಗಾದರೂ ಮಾಡಿ ಶ್ರುತಿ ಮನಸ್ಸಲ್ಲಿ ರವಿನ ಕೆಟ್ಟ ಅಭಿಪ್ರಾಯ ಬಂದು ಅಲ್ಲಿ ರವಿ ಮನಸ್ಸಲ್ಲೂ ಕೂಡ ಶ್ರುತಿ ಬಗ್ಗೆ ಕೆಟ್ಟ ಅಭಿಪ್ರಾಯ ತಂದು ಇಬ್ಬರನ್ನು ಕೂಡ ಲೀಗಲಾಗಿ ಅಂದರೆ Divorceಗೆ ಅಪ್ಲೈ ಮಾಡಿಸಿ ಇಬ್ಬರನ್ನೂ ಕೂಡ ಬೇರ್ಪಡಿಸಿದ್ರೆ ನಮ್ಮ ಮಗಳಿಗೆ ಬೇರೆ ಒಂದು ಶ್ರೀಮಂತರ ಜೊತೆಗೆ ಮದುವೆ ಮಾಡಿಸ್ಬೋದು ಅನ್ನೋದು ವಾಸುದೇವ್ ಐಡಿಯಾ ಅಂತಲೇ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡಿದ್ದಾರೆ. ಯಾವ ರೀತಿ ಸೂರ್ಯನ ಒಂದಿಷ್ಟು ಜಗಳ ಮಾಡೋ ಥರ ವಾಸುದೇವ್ಗೆ ಹೊಡೆಯೋ ಥರ ಒಂದು ಮಾಡಿದ್ರು, ಅದೇ ರೀತಿ ಇಲ್ಲೂ ಕೂಡ ರವಿ ಮತ್ತು ವಾಸುದೇವ್ ಮೇಲೆ ಕೈ ಮಾಡಲಿ ಅನ್ನೋದೇ ಒಂದಿಷ್ಟು ಅವರು ಬೇಕು ಬೇಕಂತಲೇ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಕೆಲವೇ ದಿನಗಳಲ್ಲಿ ಈ ರೀತಿಯ ಒಂದು ಎಪಿಸೋಡ್ಗಳು ಕೂಡ ಆಗತ್ತೆ ಅಂತಲೇ ಹೇಳ್ಬೋದು. ಇಲ್ಲಿಂದ ರವಿ ಬೇಸತ್ತು ಮತ್ತೆ ವಾಪಸ್ಸು ರಂಗನಾಥ್ ಮನೆಗೂ ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ನೋಡಿದ್ರೆ ರೋಹಿಣಿ ತಾಯಿಯಾಗಿದ್ದಾಳೆ ಅನ್ನೋ ಖುಷಿಯಲ್ಲಿದ್ದಾಳೆ ಶಾಂತಿ ಅಂತ ಹೇಳ್ಬೋದು. ಇದು ನಾಟಕ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಮನೋಜ ಮಗು ಸದ್ಯ ಬೇಡ ಅಂತಲೂ ಕೂಡ ಹೇಳ್ತಾ ಇದ್ದಾನೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ರೋಹಿಣಿ ಅವರ ಅಪ್ಪನ ಬಗ್ಗೆ ಮಾತಾಡೋ ಟೈಮಲ್ಲೇ ಅವಳಿಗೆ ವಾಮಿಟ್ ಬಂದಂಗಾಗಿ ಇದು ಪ್ರೆಗ್ನೆಂಟ್ ಅಂತ ಸುಳ್ಳು ಹೇಳಿದ್ಲು ಅಂತ ಹೇಳ್ಬೋದು. ಅದನ್ನು ಮಾತು ಮರ್ಸೋಕ್ಕೋಸ್ಕರ ಈ ರೀತಿ ಒಂದು ದೊಡ್ಡ ಸುಳ್ಳನ್ನು ಹೇಳಿದಾಳೆ. ಅದೇ ರೀತಿ ಈಗ ಶಾಂತಿ ಮನಸ್ಸಲ್ಲೂ ಕೂಡ ಅವರ ಬೀಗರ ಬಗ್ಗೆ ಮಾತಾಡೋಕೆ ಆಗಲ್ಲ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಮೊಮ್ಮಗು ಬರ್ತಿದೆ, ಅದಕ್ಕೋಸ್ಕರ ಒಂದು ಖುಷಿ ಖುಷಿಯಾಗಿ ಇರ್ತಾಳೆ ಶಾಂತಿ ಅಂತಲೇ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಇಲ್ಲಿ ಮಾತನ್ನು ಮರೆಸಿದ್ದಾಳೆ ರೋಹಿಣಿ ಅಂತ ಹೇಳ್ಬೋದು. ಸದ್ಯದಲ್ಲೇ ಸಿಕ್ಕ ಬೀಳ್ತಾಳೆ ರೋಹಿಣಿ ಪಕ್ಕ ಅಂತಲೇ ಹೇಳ್ಬೋದು. ಈಗಾಗಲೇ ಇನ್ನೊಂದು ಕಡೆ ಮನೋಜ ಇಷ್ಟು ಬೇಗ ನಮಗೆ ಮಗು ಬೇಡ, ಯಾಕಪ್ಪ ಅಂದರೆ ನನಗೆ ಕರೆಕ್ಟ್ ಕೆಲಸ ಇಲ್ಲ, ನೀನು ಕೂಡ ಮನೆ ಜವಾಬ್ದಾರಿನ ನೋಡ್ಕೊತಾ ಇದೆ, ಈ ಕಾರಣಕ್ಕೋಸ್ಕರ ನನಗೆ ಕೆಲಸ ಸಿಕ್ಕ ಮೇಲೆ ಮಗು ಬೇಕು ಅನ್ನೋದು ಅದು ಮನೋಜನ ವಾದ ಅಂತಲೇ ಹೇಳ್ಬೋದು. ನಿಮಗೇನಿಸುತ್ತೆ ಈ ಎಪಿಸೋಡ್ನ ಬಗ್ಗೆ ಕಮೆಂಟ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.